ನಮಸ್ಕಾರ friends, M H P world ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ಇವಾಗ Tax ಸೀಸನ್ ಪ್ರಾರಂಭವಾಗಿದ್ದು, financial year two thousand twenty four twenty ಫೈವ್ಗೆ ಇವಾಗ Income Tax ರಿಟರ್ನ್ ಅನ್ನ ಫೈಲ್ ಮಾಡುವುದು ಮ್ಯಾಂಡೇಟರಿ ಆಗಿದೆ. ಸೊ I T R ಅನ್ನ ಸಬ್ಮಿಟ್ ಮಾಡಲು, ಅಂದರೆ Income Tax ರಿಟರ್ನ್ ಅನ್ನ ಸಬ್ಮಿಟ್ ಮಾಡಲು ಸೆಪ್ಟೆಂಬರ್ ಹದಿನೈದು ಎರಡ್ ಸಾವಿರದ ಇಪ್ಪತ್ತೈದು ಕೊನೆಯ ದಿನಾಂಕವಾಗಿದ್ದು, ನೀವು ಈ ದಿನಾಂಕದೊಳಗಾಗಿ ನಿಮ್ಮ Income Tax ರಿಟರ್ನ್ ಅನ್ನ ವಿತೌಟ್ ಎನಿ ಮಿಸ್ ಸಬ್ಮಿಟ್ ಮಾಡಬೇಕು. ಇನ್ ಕೇಸ್ ನೀವೇನಾದರೂ ಡ್ಯೂ ಡೇಟ್ ಒಳಗಾಗಿ ನಿಮ್ಮ Income Tax ರಿಟರ್ನ್ ಅನ್ನ ಸಬ್ಮಿಟ್ ಮಾಡಲಿಲ್ಲ ಅಂದ್ರೆ ನೀವು ಒಂದು ಸಾವಿರ ರೂಪಾಯಿಗಳಿಂದ ಐದು ಸಾವಿರ ರೂಪಾಯಿಗಳವರೆಗೂ ಪೆನಾಲ್ಟಿಯನ್ನ ಕಟ್ಟಬೇಕಾಗುತ್ತದೆ. ಮತ್ತು ಈ ರೀತಿಯ ಪೆನಾಲ್ಟಿ ಒಂದಿಗೆ ನೀವು ಡಿಸೆಂಬರ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರ ಒಳಗಾಗಿ Income Tax ರಿಟರ್ನ್ ಅನ್ನ ಸಬ್ಮಿಟ್ ಮಾಡಬಹುದು. ಬಟ್ ಫ್ರೆಂಡ್ಸ್, ಇಲ್ಲಿ ತುಂಬಾ ಜನ Tax ಪೇಯರ್ಸ್ ಗೊಂದಲದಲ್ಲಿದ್ದು ಹೇಗೆ Income Tax ರಿಟರ್ನ್ ಅನ್ನ ಫೈಲ್ ಮಾಡಬೇಕು ಮತ್ತು ಅದೇ ರೀತಿಯಾಗಿ ಫೈಲ್ ಮಾಡಲು ಯಾವ I T R form ಅನ್ನ ಚೂಸ್ ಮಾಡಬೇಕು ಅನ್ನುವ ಗೊಂದಲದಲ್ಲಿದ್ದಾರೆ. Because ಇಲ್ಲಿ ಪ್ರತಿಯೊಬ್ಬ Tax ಪೇಯರ್ ತಮ್ಮ ತಮ್ಮ ಇನ್ಕಮ್ಗೆ ಅನುಗುಣವಾಗಿ I T R form ಅನ್ನ ಚೂಸ್ ಮಾಡಿ ತಮ್ಮ Income Tax ರಿಟರ್ನ್ ಅನ್ನ ಫೈಲ್ ಮಾಡಬೇಕು. ಇನ್ ಕೇಸ್ ನೀವೇನಾದರೂ ರಾಂಗ್ I T R form ಅನ್ನ ಯೂಸ್ ಮಾಡಿಕೊಂಡು ನಿಮ್ಮ Income Tax ರಿಟರ್ನ್ ಅನ್ನ ಸಬ್ಮಿಟ್ ಮಾಡಿದ್ರೆ ಅದು ರಿಜೆಕ್ಟ್ ಆಗುತ್ತದೆ. ಸೊ ಹಾಗಾಗಿ ಫ್ರೆಂಡ್ಸ್, Income Tax ರಿಟರ್ನ್ ಅನ್ನ ಫೈಲ್ ಮಾಡಲು ರೈಟ್ I T R form ಅನ್ನ ಚೂಸ್ ಮಾಡುವುದು ವೆರಿ ವೆರಿ ಇಂಪಾರ್ಟೆಂಟ್. ನೋಡಿ ಫ್ರೆಂಡ್ಸ್, ಇಲ್ಲಿ Income Tax ಡಿಪಾರ್ಟ್ಮೆಂಟ್ ಏಳು ರೀತಿಯ I T R forms ಗಳನ್ನ ರಿಲೀಸ್ ಮಾಡಿತ್ತು. ಸೊ ಇಲ್ಲಿ ಪ್ರತಿಯೊಬ್ಬ Tax ಪೇಯರ್ ತಮ್ಮ ಇನ್ಕಮ್ಗೆ ಅನುಗುಣವಾಗಿ ರೈಟ್ I T R form ಅನ್ನ ಚೂಸ್ ಮಾಡಿಕೊಂಡು Income Tax ರಿಟರ್ನ್ ಅನ್ನ ಫೈಲ್ ಮಾಡುವುದು ತುಂಬಾನೇ ಇಂಪಾರ್ಟೆಂಟ್. ಬನ್ನಿ ಫ್ರೆಂಡ್ಸ್, ಹಾಗಾದ್ರೆ ಆ ಏಳು ರೀತಿಯ Income Tax ರಿಟರ್ನ್ ಫಾರ್ಮ್ಸ್ ಅಂದ್ರೆ I T R forms ಯಾವುವು ಮತ್ತು ಆ I T R ಫಾರ್ಮ್ಗಳನ್ನ ಒಂದೊಂದಾಗಿ ಡಿಟೇಲ್ ಆಗಿ ತಿಳಿದುಕೊಳ್ಳೋಣ. ಸೊ ನೀವು ಈ ಫಾರ್ಮ್ಸ್ಗಳ ಬಗ್ಗೆ ಅರ್ಥ ಮಾಡಿಕೊಂಡ ಮೇಲೆ ಯಾವುದೇ ಗೊಂದಲ ಇರಲಾರದೆ, ತೊಂದರೆ ಇರಲಾರದೆ ನಿಮ್ಮ Income Tax ರಿಟರ್ನ್ ಅನ್ನ ನೀವು ಫೈಲ್ ಮಾಡಬಹುದು ಸರಿಯಾದ I T R form ಅನ್ನ ಚೂಸ್ ಮಾಡಿಕೊಂಡು. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನ ಮರೆಯದೆ ಪ್ರೆಸ್ ಮಾಡಿ. ಬನ್ನಿ ಫ್ರೆಂಡ್ಸ್, ಹಾಗಾದ್ರೆ ಈ ಏಳು ರೀತಿಯ I T R forms ಗಳನ್ನ ಒಂದೊಂದಾಗಿ ಡಿಟೇಲ್ ಆಗಿ ತಿಳಿದುಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ Income Tax department I T R one two three four five six seven ಅಂತ ಏಳು ರೀತಿಯ Income Tax ರಿಟರ್ನ್ಸ್ ಫಾರ್ಮ್ಸ್ ಗಳನ್ನ ರಿಲೀಸ್ ಮಾಡಿದ್ದು. ಇಲ್ಲಿ ನಿಮ್ಮ ಇನ್ಕಮ್ಗೆ ಅನುಗುಣವಾಗಿ ಸರಿಯಾದ Income Tax ಫಾರ್ಮ್ ಅನ್ನ ಚೂಸ್ ಮಾಡಿಕೊಂಡು ನಿಮ್ಮ Income Tax ರಿಟರ್ನ್ ಅನ್ನ ಫೈಲ್ ಮಾಡುವುದು ತುಂಬಾನೇ ಇಂಪಾರ್ಟೆಂಟ್. ಬನ್ನಿ ಫ್ರೆಂಡ್ಸ್, ಹಾಗಾದ್ರೆ ಮೊದಲನೇದಾಗಿ I T R form one ಬಗ್ಗೆ ತಿಳಿದುಕೊಳ್ಳೋಣ.
ಮತ್ತು ಈ ಫಾರ್ಮ್ ಅನ್ನ ಯಾರು ಚೂಸ್ ಮಾಡಿಕೊಂಡು ತಮ್ಮ Income Tax ರಿಟರ್ನ್ ಅನ್ನ ಫೈಲ್ ಮಾಡಬೇಕು ಮತ್ತು ಈ I T R one form choose ಮಾಡಲು ಇರುವಂತಹ ಕಂಡೀಷನ್ಸ್ಗಳು ಏನಂತ ನೋಡೋಣ. ನೋಡಿ ಫ್ರೆಂಡ್ಸ್, ಈ I T R form one ಅನ್ನ ಫಾರ್ಮ್ ಸಹಜ್ ಅಂತಾನೂ ಕರೆಯುತ್ತಾರೆ. ಸೊ ಇಲ್ಲಿ ಒಂದು ವರ್ಷದಲ್ಲಿ ಅಪ್ ಟು ಐವತ್ತು ಲಕ್ಷ ರೂಪಾಯಿಗಳವರೆಗೂ ಇನ್ಕಮ್ ಅನ್ನು ಹೊಂದಿರುವಂತಹ ಇಂಡಿವಿಜುವಲ್ ಸ್ಯಾಲರಿ ಹೋಲ್ಡರ್, ಅದೇ ರೀತಿಯಾಗಿ ಪೆನ್ಷನ್ ಪಡೆಯುವಂತಹ ವ್ಯಕ್ತಿಗಳು ಈ I T R form ಅನ್ನ ಚೂಸ್ ಮಾಡಿಕೊಂಡು ತಮ್ಮ Income Tax ರಿಟರ್ನ್ ಅನ್ನ ಫೈಲ್ ಮಾಡಬಹುದು. ಈ ಸ್ಯಾಲರಿ ಇನ್ಕಮ್ ಜೊತೆಗೆ ನೀವೇನಾದರೂ ಒಂದು ಹೌಸ್ ಪ್ರಾಪರ್ಟಿಯಿಂದ ಇನ್ಕಮ್ ಅನ್ನ ಹೊಂದಿದರೆ, ಡಿವಿಡೆಂಡ್ ಇನ್ಕಮ್ ಅನ್ನ ಹೊಂದಿದರೆ, ಕಮಿಷನ್ ಇನ್ಕಮ್ ಅನ್ನ ಹೊಂದಿದರೆ, ಅದೇ ರೀತಿಯಾಗಿ ಮಷಿನರಿ ಮತ್ತು ಪ್ಲಾಂಟ್ಸ್ ಗಳಿಂದ ರೆಂಟಲ್ ಇನ್ಕಮ್ ಅನ್ನ ಹೊಂದಿದ್ದು, ಅದರ ಜೊತೆಗೆ ವಾರ್ಷಿಕವಾಗಿ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿಗಳ capital long term capital gain ಅನ್ನು ಹೊಂದಿದರೆ ಅಂತವರು ಈ I T R form one ಅನ್ನ ಚೂಸ್ ಮಾಡಿಕೊಂಡು ತಮ್ಮ Income Tax ರಿಟರ್ನ್ ಅನ್ನ ಫೈಲ್ ಮಾಡಬಹುದು. ಬನ್ನಿ ಫ್ರೆಂಡ್ಸ್, ಹಾಗಾದ್ರೆ ಇನ್ನು I T R form two ಬಗ್ಗೆ ತಿಳಿದುಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇನ್ನು I T R form two ಅನ್ನ ಯಾರು ಚೂಸ್ ಮಾಡಿಕೊಂಡು ತಮ್ಮ Income Tax ರಿಟರ್ನ್ ಅನ್ನ ಫೈಲ್ ಮಾಡಬೇಕು ಅಂತ ನೋಡುವುದಾದರೆ, ಒಂದು ವರ್ಷದಲ್ಲಿ ಐವತ್ತು ಅಥವಾ ಐವತ್ತು ಲಕ್ಷ ರೂಪಾಯಿಗಳಿಗಿಂತ ಹೆಚ್ಚಿನ ಇನ್ಕಮ್ ಅನ್ನು ಹೊಂದಿರುವಂತಹ ಇಂಡಿವಿಜುವಲ್ ಸ್ಯಾಲರಿ ಹೋಲ್ಡರ್ ಮತ್ತು ಪೆನ್ಷನ್ ಪಡೆಯುವಂತಹ ವ್ಯಕ್ತಿಗಳು ಈ I T R form two ಅನ್ನ ಚೂಸ್ ಮಾಡಿಕೊಂಡು ತಮ್ಮ Income Tax ರಿಟರ್ನ್ ಅನ್ನ ಫೈಲ್ ಮಾಡಬಹುದು. ಇದರ ಜೊತೆಗೆ ನೀವೇನಾದರೂ ಬೇರೆ ಬೇರೆ ಇನ್ಕಮ್ ಮೂಲಗಳಿಂದ ಇನ್ಕಮ್ ಅನ್ನ ಹೊಂದಿದರೆ, ಅಂದರೆ ಒಂದು ಅಥವಾ ಒಂದಕ್ಕಿಂತ ಹೆಚ್ಚಿನ ಹೌಸ್ ಪ್ರಾಪರ್ಟಿಯಿಂದ ರೆಂಟಲ್ ಇನ್ಕಮ್ ಅನ್ನ ಹೊಂದಿದರೆ, ಅದರ ಜೊತೆಗೆ ಬಡ್ಡಿ, ಡಿವಿಡೆಂಡ್, ಕಮಿಷನ್, ಪ್ಲಾಂಟ್ಸ್ ಅಥವಾ ಮಷಿನರಿಗಳಿಂದ ರೆಂಟಲ್ ಇನ್ಕಮ್ ಅನ್ನು ಹೊಂದಿದರೆ, ಲಾಟರಿ ಮತ್ತು ಗ್ಯಾಮ್ಲಿಂಗ್ ಗಳಿಂದ ಹಣವನ್ನ ಗೆದ್ದಿದ್ದರೆ, ಅದರ ಜೊತೆಯಾಗಿ ನೀವು ವರ್ಚುವಲ್ ಕರೆನ್ಸಿಗಳನ್ನ ಸೇಲ್ ಮಾಡುವುದರ ಮೂಲಕ ಇನ್ಕಮ್ ಅನ್ನ ಹೊಂದಿದರೆ ಮತ್ತು ಐದು ಸಾವಿರ ರೂಪಾಯಿಗಳವರೆಗೂ ಅಗ್ರಿಕಲ್ಚರ್ ಇನ್ಕಮ್ ಅನ್ನ ಹೊಂದಿದರೆ ನೀವು I T R form two ಅನ್ನ ಚೂಸ್ ಮಾಡಿಕೊಂಡು ನಿಮ್ಮ Income Tax ರಿಟರ್ನ್ ಅನ್ನ ಫೈಲ್ ಮಾಡಬೇಕು. ಮತ್ತು ಇದು ಎಲ್ಲದರ ಜೊತೆಗೆ ನೀವು ಪ್ರಾಪರ್ಟಿಯನ್ನ ಸೇಲ್ ಮಾಡಿ, ಮ್ಯೂಚುವಲ್ ಫಂಡ್ಸ್ ಮತ್ತು ಇಕ್ವಿಟಿಗಳನ್ನ ಸೇಲ್ ಮಾಡಿ ಕ್ಯಾಪಿಟಲ್ ಗೇನ್ ಅನ್ನ ಹೊಂದಿದ್ದರೆ ನೀವು I T R form two ಅನ್ನ ಚೂಸ್ ಮಾಡಿಕೊಂಡು ನಿಮ್ಮ Income Tax ರಿಟರ್ನ್ ಅನ್ನ ಫೈಲ್ ಮಾಡಬೇಕು. I T R form one ಮತ್ತು I T R form two ಯಾರು ಚೂಸ್ ಮಾಡಬೇಕು ಅಂತ ನೋಡಿದ ಮೇಲೆ ಬನ್ನಿ ಇವಾಗ I T R three ಬಗ್ಗೆ ನೋಡೋಣ. ಫ್ರೆಂಡ್ಸ್, ಈಗಾಗಲೇ ತಿಳಿಸಿರುವ ಹಾಗೆ I T R form one ಮತ್ತು I T R form two ಕ್ರೈಟೀರಿಯಾಗಳ ಜೊತೆಗೆ ನೀವೇನಾದರೂ ಬಿಸ್ನೆಸ್ ನಿಂದ ಅಥವಾ ಪ್ರೊಫೆಷನ್ ದಿಂದ ಇನ್ಕಮ್ ಅನ್ನ ಹೊಂದಿದರೆ ಅಂತಹ ಸನ್ನಿವೇಶದಲ್ಲಿ ನೀವು I T R form three ಅನ್ನ ಯೂಸ್ ಮಾಡಿಕೊಂಡು ನಿಮ್ಮ Income Tax ರಿಟರ್ನ್ ಅನ್ನ ಫೈಲ್ ಮಾಡಬೇಕು. Friends, I T R form one, I T R form two ಮತ್ತು I T R form three ಗಳ ಬಗ್ಗೆ ತಿಳಿದುಕೊಂಡ ಮೇಲೆ ಬನ್ನಿ ಇವಾಗ I T R form four ಬಗ್ಗೆ ತಿಳಿದುಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ನೀವೇನಾದರೂ ಒಂದು ವರ್ಷದಲ್ಲಿ ಐವತ್ತು ಲಕ್ಷ ರೂಪಾಯಿಗಳವರೆಗೂ ಇನ್ಕಮ್ ಅನ್ನ ಹೊಂದಿದ್ದು, ಅದರ ಜೊತೆಗೆ Income Tax Act section forty four A D, forty four D A ಅಥವಾ ಫಾರ್ಟಿ ಫೋರ್ ಎ ಇ ಅಡಿಯಲ್ಲಿ ಬಿಸ್ನೆಸ್ ಮತ್ತು ಪ್ರೊಫೆಷನ್ಗಳಿಂದ ಇನ್ಕಮ್ ಅನ್ನು ಹೊಂದಿದ್ದರೆ ಅಂತಹ ಸನ್ನಿವೇಶದಲ್ಲಿ ನೀವು I T R form four ಅನ್ನ ಚೂಸ್ ಮಾಡಬೇಕು. ಇದರ ಜೊತೆಗೆ ನಿಮ್ಮ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿಗಳವರೆಗೂ ಇದ್ದರೆ ಅಂತಹ ಸನ್ನಿವೇಶದಲ್ಲಿ ನೀವು I T R form four ಅನ್ನ ಯೂಸ್ ಮಾಡಿಕೊಂಡು ನಿಮ್ಮ Income Tax ರಿಟರ್ನ್ ಅನ್ನ ಫೈಲ್ ಮಾಡಬೇಕು.
ನೋಡಿದ್ರಲ್ಲ ಫ್ರೆಂಡ್ಸ್, ಇಲ್ಲಿಯವರೆಗೂ ನಾವು I T R form one, I T R form two, I T R form three ಮತ್ತು I T R form ಫೋರ್ಗಳ ಬಗ್ಗೆ ತಿಳಿದುಕೊಂಡೆವು ಮತ್ತು ಆ ಫಾರ್ಮ್ಗಳನ್ನು ಚೂಸ್ ಮಾಡಲು ಇರುವಂತಹ ಕ್ರೈಟೀರಿಯಾಗಳ ಬಗ್ಗೆ ಡಿಟೇಲ್ ಆಗಿ ತಿಳಿದುಕೊಂಡೆವು. ಮತ್ತು ಇನ್ನು I T R form five, six, seven ಈ ಫಾರ್ಮ್ಗಳು ಕಂಪನಿಗಳು ಮತ್ತು ಚಾರಿಟೇಬಲ್ ಟ್ರಸ್ಟ್ಗಳಿಗೆ ಸಂಬಂಧಪಟ್ಟಿದ್ದಾಗಿದ್ದು, ಈ ಫಾರ್ಮ್ಗಳ ಬಗ್ಗೆ ಡಿಟೇಲ್ ಆಗಿ ಮುಂದಿನ ವಿಡಿಯೋದಲ್ಲಿ ನೋಡೋಣ. Okay friends, income tax return ಅನ್ನು ಫೈಲ್ ಮಾಡಲು ಇರುವಂತಹ ವಿವಿಧ ರೀತಿಯ Income Tax ಫಾರ್ಮ್ಸ್ಗಳ ಬಗೆಗಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ನಾನು ತಿಳ್ಕೊತೀನಿ. ಈ ವಿಡಿಯೋ ಬಗೆಗಿನ ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಅದೇ ರೀತಿಯಾಗಿ ನಿಮಗೇನಾದರೂ ಕ್ವಶನ್ಸ್ಗಳಿದ್ದರೆ ಅದನ್ನು ಪೋಸ್ಟ್ ಮಾಡಿ, ಅದಕ್ಕೆ ಆನ್ಸರ್ ಮಾಡುವ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡುತ್ತೇನೆ. Thank you for watching the video. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮೀಟ್ ಆಗೋಣ. ನಮಸ್ಕಾರ.